ನೀರು ಕೊಡೋದು ದೂರ ಐತಿ, ಇದ್ದದ್ದಕ್ಕೆ ನೆನಗು ಬರ್ತೈತೆ. ಏನೇನಾಗುತ್ತೆ ಏನೇನೋ ನಾವು ಒಂದು ಹತ್ತನೇ ಭಾಗದ ನೀರಾವರಿ ಏನೇನು ಹೊಸದು ಮಾಡೋದು ಹೊಲಸಿಡ್ಸ್ಯಾರ. ಇದ್ರ ಬಗ್ಗೆ ನಾವು ಯಾವಾಗ ಎಲ್ಲಿ ಈಗ ಬರುವಾಗ ನೋಡಿದ್ನಲ್ಲ, ಕಳೆದ ಬಾರಿ ನಾನು ಶ್ರೀರಂಗಪಟ್ಟಣ ಎಮ್ ಎಲ್ ಎ ಅವರು ಮಂತ್ರಿ ಇದ್ದಾಗ, ನಾನು ನೀರಾವರಿ ಮಂತ್ರಿ ಇದ್ದಾಗ ಒಂದು ವಿಸಿಟ್ ಮಾಡಿದೆ ಸ್ಪಾಟ್ಗೆ. ಅದು ಎಲ್ಲಿ ಐತೆ ಅಲ್ಲೇ ಐತಿ ಇವತ್ತು. ಇವತ್ತಿಗೂ ದುರ್ದೈವ ನಮ್ಮ ಗ್ಯಾರಂಟಿ ಸ್ಕೀಮ್ ಬೆನ್ನತ್ತಿ ಜನರು ಕಾಂಗ್ರೆಸ್ ಪಕ್ಷ ಮತ ಮಾಡಿ ಇವತ್ತು ನಾವು ನಂಬೋದು ಜನ ಮುಂದಿನ ಜನ ತೀರ್ಮಾನ ಬೇಕು. ನಾವು ಈಗ ವಿರೋಧ ಪಕ್ಷದ ಸ್ಥಾನದಲ್ಲಿ ಆ, ರಾಜ್ಯ ಜನತೆ ತೀರ್ಮಾನ ಕೊಟ್ಟಿದ್ದಾರೆ. ಜನತೆ ಮ- ತೀರ್ಮಾನ ಅಂತಿಮ. ಈಗ ನಾವು ವಿರೋಧ ಪಕ್ಷದದು ನಮ್ಮ ವಿರೋಧ ಪಕ್ಷದಿಂದ ನಾವು ರಾಗ ಆ, ಸರ್ಕಾರಕ್ಕೆ ಕಣ್ ತೆರೆಸೋ ಕೆಲಸ ಮಾಡ್ತೀವಿ. ಮುಂದಿನ ದೇವ್ರ ಇಚ್ಛ. ನೀರು ಕೊಡೋದು ದೂರ ಐತಿ, ಇದ್ದದ್ದಕ್ಕೆ ನೆನಗು ಬರ್ತೈತೆ. ಏನೇನಾಗುತ್ತೆ ಏನೇನೋ ನಾವು ಒಂದು ಹತ್ತನೇ ಭಾಗದ ನೀರಾವರಿ ಏನೇನು ಹೊಸದು ಮಾಡೋದು ಹೊಲಸಿಡ್ಸ್ಯಾರ. ಇದ್ರ ಬಗ್ಗೆ ನಾವು ಯಾವಾಗ ಎಲ್ಲಿ ಈಗ ಬರುವಾಗ ನೋಡಿದ್ನಲ್ಲ, ಕಳೆದ ಬಾರಿ ನಾನು ಶ್ರೀರಂಗಪಟ್ಟಣ ಎಮ್ ಎಲ್ ಎ ಅವರು ಮಂತ್ರಿ ಇದ್ದಾಗ, ನಾನು ನೀರಾವರಿ ಮಂತ್ರಿ ಇದ್ದಾಗ ಒಂದು ವಿಸಿಟ್ ಮಾಡಿದೆ ಸ್ಪಾಟ್ಗೆ. ಅದು ಎಲ್ಲಿ ಐತೆ ಅಲ್ಲೇ ಐತಿ ಇವತ್ತು. ಇವತ್ತಿಗೂ ದುರ್ದೈವ ನಮ್ಮ ಗ್ಯಾರಂಟಿ ಸ್ಕೀಮ್ ಬೆನ್ನತ್ತಿ ಜನರು ಕಾಂಗ್ರೆಸ್ ಪಕ್ಷ ಮತ ಮಾಡಿ ಇವತ್ತು ನಾವು ನಂಬೋದು ಜನ ಮುಂದಿನ ಜನ ತೀರ್ಮಾನ ಬೇಕು. ನಾವು ಈಗ ವಿರೋಧ ಪಕ್ಷದ ಸ್ಥಾನದಲ್ಲಿ ಆ, ರಾಜ್ಯ ಜನತೆ ತೀರ್ಮಾನ ಕೊಟ್ಟಿದ್ದಾರೆ. ಜನತೆ ಮ- ತೀರ್ಮಾನ ಅಂತಿಮ. ಈಗ ನಾವು ವಿರೋಧ ಪಕ್ಷದದು ನಮ್ಮ ವಿರೋಧ ಪಕ್ಷದಿಂದ ನಾವು ರಾಗ ಆ, ಸರ್ಕಾರಕ್ಕೆ ಕಣ್ ತೆರೆಸೋ ಕೆಲಸ ಮಾಡ್ತೀವಿ. ಮುಂದಿನ ದೇವ್ರ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.